ಕೋ ಕನ್ವೀನರ್ ಆದಂಥ ಡಾಕ್ಟರ್ ರಘು ಕೃಷ್ಣಮೂರ್ತಿ ಅವರೇ ಹಾಗೂ ಅವರೇ ಹಾಗೂ ಬೀದರ್ ಫೋರ್ಟ್ ಕ್ಲಬ್ನ ಅಧ್ಯಕ್ಷರಾದಂಥ ಗುಂಡಪ್ಪ ಗೋದೆ ಅವರೇ, ಈ ನಮ್ಮ ರೋಟರಿ ಏನು ಟೋಟಲ್ ಇವೆಂಟ್ ಇದೆ, ಅನೀಶ್ ವಾಲಿ ಅವರೇ, ತಮಗೆಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ. 5ನೇ ತಾರೀಕು ನಮ್ಮ ರೋಟರಿ ಕ್ಲಬ್ 3160 ಜಿಲ್ಲೆಯಿಂದ ಒಂದು ಸೆಮಿನಾರನ್ನು ಹಮ್ಮಿಕೊಂಡಿದ್ದೀವಿ. ಆ ಸೆಮಿನಾರ್ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಹಾಗೂ public image.
ಏನ್ ಸರ್ ವಿಷಯ?
Membership development and public image. Rotary Membership, ಹಾಂ, ರೋಟರಿ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಎಲ್ಲ ಸ್ಪೀಕರ್ಸ್ ಎಲ್ಲ ಬರ್ತಾರೆ.
membership.
ಅದ್ರ ಬಗ್ಗೆ ನಾವು ರೋಟರಿ ಮೆಂಬರ್ ಯಾಕೆ ಆಗಬೇಕು, ಆದ್ರೆ ಅವ್ರ ಕರ್ತವ್ಯ ಏನು, ರೋಟರಿ ಏನು ಮೆಂಬರ್ ನಮಗೆ ಏನು ನಾವು ಕೆಲಸ ಮಾಡಬೇಕು, ರೋಟರಿ ಏನು ಮಾಡ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ತಿಳಿಪಡಿಸುವಂಥ ಒಂದು ನಿಟ್ಟಿನಲ್ಲಿ ಆ ಒಂದು ಸಂಕಿರಣ ಹಮ್ಮಿಕೊಂಡಿದ್ದೀವಿ. ಹಾಗೂ ಪಬ್ಲಿಕ್ ಇಮೇಜ್, ರೋಟರಿಯ ಒಂದು ಮಹತ್ವ ಸಮಾಜಕ್ಕೆ ಏನಿದೆ, ಅದು ಏನು ಸೇವೆ ಮಾಡ್ತಾ ಇದೆ, ಅದನ್ನು ಸಮಾಜಕ್ಕೆ ತಿಳಿಪಡಿಸುವ ಸಲುವಾಗಿ ಈ ಆ ನಿಟ್ಟಿನಲ್ಲಿ ದಿನಾಂಕ 28ನೇ ತಾರೀಕು ವೃಕ್ಷಥಾನವನ್ನು ಪಬ್ಲಿಕ್ ಇಮೇಜ್ ಒಂದು ಇದರಲ್ಲಿ ವೃಕ್ಷಥಾನ ಹಮ್ಮಿಕೊಂಡಿದ್ದೀವಿ. ಆ ವೃಕ್ಷಥಾನದೆಲ್ಲ ಉಸ್ತುವಾರಿ ನಮ್ಮ ಬಸವರಾಜ್ ಧನ್ನೂರಲ್ಲಿ, ಅವ್ರ ಜೊತೆಗೆ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಅವ್ರು ತಮಗೆಲ್ಲ ಸವಿಸ್ತಾರವಾಗಿ ಮಾಹಿತಿ ಕೊಡ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಬಗ್ಗೆ ಬಂದಂಥ ತಮಗೆಲ್ಲರಿಗೂ ಇನ್ನೊಂದು ಸಲ ಧನ್ಯವಾದಗಳು ಅರ್ಪಿಸಿ ಮುಂದೆ ನಾನು ನಮ್ಮ ಬಸವ.
ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮದ ವರದಿಗಾರರಲ್ಲಿ ಹಾಗೂ ರೋಟರಿ ಸಂಸ್ಥೆಯ ಹಿರಿಯ ಸದಸ್ಯರು, ಬರುವಂತಹ 25ನೇ ಆಗಸ್ಟ್ 2024ರಂದು ರೋಟರಿ ಸಂಸ್ಥೆಯ ಒಂದು ಸೆಮಿನಾರ್, ಸದಸ್ಯತ್ವವನ್ನು ಹೆಚ್ಚು ಮಾಡ್ತಕ್ಕಂತಹ ಕುರಿತು ಒಂದು ಸೆಮಿನಾರ್ ನಾವು, ಅದು ರೋಟೇರಿಯನ್ಗಳಿಗಾಗಿದೆ. ಆ ಸೆಮಿನಾರ್ನ ಚೇರ್ಮನ್ ಆಗಿರುವಂತಹ ಶೆಟ್ಟಿ ಪಾಟೀಲ್ ರೇ ಹಾಗೂ ಈ ಒಂದು ಸೆಮಿನಾರ್ನ ಕೋ ಕನ್ವೀನಿಯರ್ ಆಗಿರುವಂತಹ ಡಾಕ್ಟರ್ ರಘು ಕೃಷ್ಣಮೂರ್ತಿ ಅವರೇ.
ರೋಟರಿ ಕ್ಲಬ್ ಹೆಸರು ಸರ್ ಪೂರ್ತಿ?
ಇಲ್ಲಿ ಒಟ್ಟು ಬೀದರ್.
ಏಳು ಸರ್, ಏಳು ಅದ್ರದ್ದು ಯಾವ್ದು?
ಇಲ್ಲಿ ಎಲ್ಲ ಸೇರೆ ಮಾಡ್ತಾ ಇದ್ದೀವಿ.
ಕಲ್ಯಾಣ ಸರ್, ಕಲ್ಯಾಣ.
ಕಲ್ಯಾಣ್ ಝೋನ್ ಅಂತಾರೆ ನಮ್ಮ ಜಿಲ್ಲೆಗೆ. ಈ ಜಿಲ್ಲೆಯಲ್ಲಿ ಒಟ್ಟು 9 ರೋಟರಿ ಕ್ಲಬ್ಗಳಿವೆ. ಬೀದರ್ನಲ್ಲಿ 5, ಹುಮ್ನಾಬಾದ್ 1, 6, ಭಾಲ್ಕಿ 2, ಆಮೇಲೆ ಬಸವ ಕಲ್ಯಾಣ್ 1.
ಎಲ್ಲ ಫಂಕ್ಷನ್ ಸರ್?
ಎಲ್ಲ ಫಂಕ್ಷನಲ್ ಇವೆ. ಮತ್ತೆ ನಮ್ಮ ಈ ಒಂದು ರೋಟರಿ ಡಿಸ್ಟ್ರಿಕ್ಟ್ 3160 ಅಂತ ನಮ್ಮ ಝೋನ್ ಬರೋದು.
ಸರ್, ಭಾಲ್ಕಿನಾಗ ಎರಡು ಅಂತಂದ್ರೆ ಸರ್?
2 ರೋಟರಿ ಕ್ಲಬ್ ಭಾಲ್ಕಿ.
ಇನ್ನೊಂದು ಬೇಕು.
ಹುಮ್ನಾಬಾದ್ ಒಂದು, ಬಸವ ಕಲ್ಯಾಣ ಒಂದು, ಒಂದು ಇನ್ನರ್ ವೀಲ್ ಕ್ಲಬ್ ಅಂತಿದೆ. ಅಂದ್ರೆ ರೋಟೆ ಹೆಣ್ಮಕ್ಳದು. ಆಮೇಲೆ ಒಂದು ಎಕ್ಸ್ಕ್ಲೂಸಿವ್ ರೋಟರಿ ಕ್ಲಬ್, ಮಹಿಳೆಯರದೇ ಒಂದು ಕ್ಲಬ್ ಕೂಡ ನಮ್ಮಲ್ಲಿದೆ.
ಅದೇ ಇನ್ನೊಂದು ಅದು ಬಿಟ್ಟು
ಅದಿಲ್ಲ, ಕ್ವೀನ್ಸ್ ರೋಟರಿ ಕ್ಲಬ್ ಬೀದರ್ ಕ್ವೀನ್ಸ್ ಅಂತ ಒಂದು ಮಹಿಳೆಯರಿದೆ. ಇನ್ನರ್ ವೀಲ್ ಅಂದ್ರೆ ಅದು ರೋಟರಿಯ ಒಂದು ಇನ್ನೊಂದು ಅಂಗಸಂಸ್ಥೆ. ರೋಟರಿ ಸದಸ್ಯರ ಒಂದು ಪತ್ನಿಯರು ಆ ಒಂದು ಇನ್ನರ್ ವೀಲ್ ಕ್ಲಬ್ನ ಸದಸ್ಯರಾಗಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇನ್ನರ್ ವೀಲ್ ಕ್ಲಬ್ ಸ್ಥಾಪನೆಯಾಗಿದೆ.
ಒಂದೇ ಎಲ್ಲ ತಾಲೂಕಲ್ಲಿ
ಏನ್ರಿ? ಇಲ್ಲ, ಬೀದರ್ನಾಗ ಒಂದೇ ಅದ, ಒಂದೇ ಅದ. So, ಈ ಎಲ್ಲಾ ಸಂಸ್ಥೆಗಳು ಸೇರಿ ನಮ್ಮ ಒಂದು ರೋಟರಿ ಡಿಸ್ಟ್ರಿಕ್ಟ್ ಅಂತ ಇದೆ 3160. ಅದರಲ್ಲಿ ಕರ್ನಾಟಕದ 8 ಜಿಲ್ಲೆಗಳು ಬರ್ತವೆ ಮತ್ತು ಆಂಧ್ರದ 4 ಜಿಲ್ಲೆಗಳು ಬರ್ತವೆ. ಈ 12 ಜಿಲ್ಲೆಗಳು ಸೇರಿ ಒಂದು ರೋಟರಿ ಡಿಸ್ಟ್ರಿಕ್ಟ್ ಆಗ್ತದೆ. ಆ ರೋಟರಿ ಡಿಸ್ಟ್ರಿಕ್ಟ್ ನಲ್ಲಿ ನಮ್ಮ ಕಲ್ಯಾಣ್ ಝೋನ್, ಒಟ್ಟು 12 ಝೋನ್ಗಳಿವೆ. ಕಲ್ಯಾಣ್ ಝೋನ್ ಒಂದು. ಈ ಕಲ್ಯಾಣ್ ಝೋನ್ ಎಲ್ಲಕ್ಕಿಂತ ಟಾಪ್ ಸ್ಥಾನದಲ್ಲಿ ಇವತ್ತು ಕಲ್ಯಾಣ್ ಝೋನ್ ಇದೆ 3160ದಲ್ಲಿ.
ಬೀದರ್ದಾಗಿರೋದು.
ಬೀದರ್ ಜಿಲ್ಲೆ. ಯಾಕೆಂದ್ರೆ ಸದಸ್ಯತ್ವ ಮತ್ತು ಕ್ಲಬ್ಗಳ ಸಂಖ್ಯೆ, ಕ್ಲಬ್ಗಳು ಮಾಡ್ತಿರುವಂತಹ ಚಟುವಟಿಕೆಗಳು, ನಾವು ಕೊಡ್ತಾ ಇರುವಂತಹ ಡೊನೇಷನ್ಗಳು, ನಾವು ಮಾಡ್ತಿರುವಂತಹ ಪ್ರಾಜೆಕ್ಟ್ಗಳು, ಈ ಎಲ್ಲ ಇದರಲ್ಲಿ ಕಲ್ಯಾಣ್ ಝೋನ್ ಕ್ಲಬ್ಗಳು ನಂಬರ್ 1 ಸ್ಥಾನದಲ್ಲಿ ಇವೆ ಇವತ್ತು. ಪ್ರತಿ ವರ್ಷ ರೋಟರಿ ಬೀದರ್ನ ರೋಟರಿ ಕ್ಲಬ್ಗಳು ಒಂದಿಲ್ಲ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೇವೆ. ಹೋದ ವರ್ಷನೂ ನಾವು ಒಂದು ದೊಡ್ಡ ಸೆಮಿನಾರ್ ಮಾಡಿದ್ದೆವು. ಈ ವರ್ಷ ಕೂಡ ನಾವು ಈ ಸದಸ್ಯತ್ವವನ್ನ ಹೇಗೆ ಹೆಚ್ಚು ಮಾಡಬೇಕು, ರೋಟರಿಯ ಸದಸ್ಯರನ್ನ ಹೇಗೆ ಹೆಚ್ಚು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ 25ನೇ ತಾರೀಕು ಒಂದು ಸೆಮಿನಾರ್ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೇನೆ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ವರ್ಷ 24ನೇ ತಾರೀಕಿಗೆ ನಾವು ವಿಶೇಷವಾದಂತಹ ಒಂದು ವೃಕ್ಷಥಾನ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ 7 ಗಂಟೆಗೆ ಬರೀಶಾಹಿ ಗಾರ್ಡನ್ ಹತ್ತಿರ ಇರುವಂತಹ ಒಂದು ವಾಕಿಂಗ್ ಟ್ರ್ಯಾಕ್ ಫುಟ್ಪಾತ್ ಅಲ್ಲಿಂದ ಪ್ರಾರಂಭ ಆಗಿ ಈ ವೃಕ್ಷಥಾನ್ ಅಂದ್ರೆ ಮರಗಳನ್ನ ನೆಡುವಂತಹ ಮಹತ್ವವನ್ನ ಸಾರುವ, ಆಮೇಲೆ ಪರಿಸರ ಸಂರಕ್ಷಣೆ, ರೋಟರಿ ಒಂದು ಬಹಳ ಪರಿಸರ ಸಂರಕ್ಷಣೆ ಬಗ್ಗೆ ಬಹಳ ಕೆಲಸ ಮಾಡ್ತದೆ ಜಗತ್ತಿನಾದ್ಯಂತ. ಸೊ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮ ಇದು. ಇಂದ ಪ್ರಾರಂಭವಾಗಿ ರೋಟರಿ ಸರ್ಕಲ್ನವರೆಗೆ ಎಲ್ಲರೂ ಪಥಸಂಚಲನದ ಮೂಲಕ ನಾವು ತೆರಳುತ್ತೇವೆ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ನಮ್ಮ ಅರಣ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಕೂಡ ಭೇಟಿಯಾಗಿ ಆಮಂತ್ರಣವನ್ನ ನಾವು ಕೊಟ್ಟಿದ್ದೇವೆ ಹಾಗೂ ಅವರು ಬರಲು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದೇ ರೀತಿ ನಮ್ಮ ಬೀದರ್ನ ಶಾಸಕರು ಹಾಗೂ ಪೌರಾಡಳಿತ ಸಚಿವರಾಗಿರುವಂತಹ ಸನ್ಮಾನ್ಯ ರಹೀಂ ಖಾನ್ ಅವರಿಗೂ ನಾವು ಆಮಂತ್ರಣವನ್ನ ಕೊಟ್ಟಿದ್ದೇವೆ. ಅದೇ ರೀತಿ ಬೀದರ್ ದಕ್ಷಿಣದ ಶಾಸಕರಾಗಿರುವಂತಹ ಮತ್ತು ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರಾಗಿರುವಂತಹ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ ಕೂಡ ನಾವಿಂದು ಕಾರ್ಯಕ್ರಮದಲ್ಲಿ ಆಹ್ವಾನವನ್ನ ನೀಡಿದ್ದೇವೆ. ಅವರು ಕೂಡ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ ಬುಡಾ ಚೇರ್ಮನ್, CMC chairman, Bidar ಜಿಲ್ಲಾಧಿಕಾರಿಗಳು, ಬೀದರ್ SP, CEO ZP, district surgeon, DHO, ಹೀಗೆ ಎಲ್ಲ ಅಧಿಕಾರಿಗಳು ಅವರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ನಮ್ಮ GNDಯ ಬಲ್ಬೀರ್ ಸಿಂಗ್ ಅವರು, ಹಾಗೆ HKಯ ರಜನೀಶ್ ವಾಲಿ ಅವರು, ಮತ್ತೆ ಶಾಹೀನ್ ಅಬ್ದುಲ್ ಖದೀರ್ ಅವರು, ಆಮೇಲೆ ಜ್ಞಾನಸುಧಾ ವಿದ್ಯಾಲಯದ ಪೂರ್ಣಿಮಾ ಜಾರ್ಜ್ ರವರು, ಆಮೇಲೆ ಭಾಲ್ಕಿ ಹಿರೇಮಠದಿಂದ ಆ ಒಂದು ಆಡಳಿತಾಧಿಕಾರಿಗಳು, ಗುರುಕುಲ್ನ, ಹೀಗೆ ಅನೇಕ ಶಿಕ್ಷಣ ಸಂಸ್ಥೆಗಳು, ನಮ್ಮಲ್ಲಿ ಯಾವ ಪ್ರಮುಖ ಶಿಕ್ಷಣ ಸಂಸ್ಥೆಗಳಿವೆ ಆ ಎಲ್ಲ ಶಿಕ್ಷಣ ಸಂಸ್ಥೆಗಳ ಪ್ರಮುಖರು ಕೂಡ ಈ ಒಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲ ಬಿಸ್ನೆಸ್ ಆರ್ಗನೈಸೇಷನ್ ಲೈಕ್ ಬೀದರ್ನ IMA, Engineers Association, Bar Council Association, ನಮ್ಮ ಗಾಂಧಿಗಂಜ್ನ ಅಸೋಸಿಯೇಷನ್, ಎಲ್ಲ ಅಸೋಸಿಯೇಷನ್ಗಳಿಗೆ ಕೂಡ ನಾವು ಇದರಲ್ಲಿ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಒಂದು ವಿಶೇಷವಾದಂತಹ ಟ್ಯಾಬ್ಲೋ ಮಾಡ್ತಾ ಇದ್ದೀವಿ. ಒಂದು ಲೈವ್ ಮರದ ಟ್ಯಾಬ್ಲೋ, ಜೀವಂತ ಮರ ಆ ಒಂದು ಟ್ಯಾಬ್ಲೋದಲ್ಲಿ ಇರ್ತದೆ, ದೊಡ್ಡ ಮರ. ಆ ಮರನೇ ಎಲ್ಲಕ್ಕನ ಕೇಂದ್ರ ಬಿಂದು. ಇವತ್ತು ಮರದ ಮಹತ್ವ, ಒಂದು ಮರವಿದ್ರೇನೆ, ಮರಗಳು ಉಳಿದ್ರೇನೆ ನಾವೆಲ್ಲ ಉಳಿತೇವೆ, ನಾಡು ಉಳಿತದೆ. ಮರವನ್ನು ಬೆಳೆಸಿದ್ರೇನೆ ಈ ದೇಶ ಸಮೃದ್ಧಿಗೊಳ್ಳುತ್ತದೆ. ಪರಿಸರ ಚೆನ್ನಾಗಿದ್ರೆ ಮಾತ್ರ ದೇಶದ ಜನರು ಆರೋಗ್ಯಕರವಾಗಿ ಇರ್ಲಿಕ್ಕೆ ಸಾಧ್ಯ ಇದೆ. ಈ ರೀತಿಯಲ್ಲಿ ಮರ ನೆಡ್ತಕ್ಕಂತಹ ಒಂದು ಮಹತ್ವವನ್ನು ಸಾರ್ತಕ್ಕಂಥ ಕಾರ್ಯಕ್ರಮ ಇದು. ಇವತ್ತು ಸರ್ಕಾರ ಬೀದರ್ನ ನಮ್ಮವರೇ ಆದ ಅರಣ್ಯ ಸಚಿವರು ಕರ್ನಾಟಕದಾದ್ಯಂತ 25 ಕೋಟಿ ಮರಗಳನ್ನ ನೆಡಬೇಕನ್ನುವಂತಹ ಒಂದು ಗುರಿಯನ್ನ ಹೊಂದಿ ಇವತ್ತೆಲ್ಲ ಕಡೆ ಮರಗಳನ್ನ ನೆಡ್ತಾ ಇದ್ದಾರೆ. ಆದ್ರೆ ಇದು ಸರ್ಕಾರ ಅಥವಾ ಅರಣ್ಯ ಇಲಾಖೆ ಅಷ್ಟೇ ಮಾಡಿದ್ರೇನೆ ಸಾಲದು. ಇದು ಪ್ರತಿಯೊಬ್ಬ ನಾಗರಿಕ ಭಾರತದ ಪ್ರತಿಯೊಬ್ಬ ಪ್ರಜೆ ಇವತ್ತು ಮರಗಳನ್ನ ನೆಡಬೇಕು, ಮರಗಳನ್ನ ಉಳಿಸಬೇಕು, ಪರಿಸರವನ್ನ ಸಂರಕ್ಷಣೆ ಮಾಡಬೇಕು. ಇದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಆ ರೀತಿಯ ಒಂದು ಪ್ರಜ್ಞೆಯನ್ನ, ಅರಿವನ್ನ ಮೂಡಿಸ್ತಕ್ಕಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಪಥಸಂಚಲನೆ, ಈ ಟ್ಯಾಬ್ಲೋ ಅದು ಮರದ ಮಹತ್ವವನ್ನ ಸಾರುವಂತಹ, ಮರದ ಯಾಕೆ ನೆಡಬೇಕು ಅನ್ನುವಂತಹ ಸ್ಲೋಗನ್ಗಳನ್ನ ಆ ಒಂದು ಟ್ಯಾಬ್ಲೋದಲ್ಲಿ ಇಡ್ತೇವೆ. ಅದರ ಜೊತೆಗೆ ಒಂದು ಬೀದಿ ನಾಟಕಗಳನ್ನ ಮಾಡ್ತಾ ಇದೀವಿ ನಾವು. ನಾವು ಬರೀಶಾಹಿ ಗಾರ್ಡನ್ ಇಂದ ಪ್ರಾರಂಭವಾಗಿ ರೋಟರಿ ಸರ್ಕಲ್ನವರೆಗೆ ಕೊನೆಗೊಳ್ಳುವಂತಹ ಈ ಒಂದು ಜಾಥಾದಲ್ಲಿ ಎರಡು ಮೂರು ಕಡೆ ನಾವು ಬೀದಿ ನಾಟಕಗಳನ್ನ ಮಾಡ್ತಾ ಇದೀವಿ. ಮರ ಯಾಕೆ ನೆಡಬೇಕು, ಪರಿಸರ ನೆಡುವ ಉಳಿಸುವಂತಹ ಬೀದಿ ನಾಟಕಗಳು, ಸಂದೇಶಗಳನ್ನ ಸಾರುವಂತಹ ಬೀದಿ ನಾಟಕಗಳು ಕೂಡ ಪ್ರದರ್ಶನಗೊಳ್ಳುತ್ತವೆ. ಅದರ ಜೊತೆಗೆ ಕೊನೆಯ ಒಂದು ನಮ್ಮ ಎಂಡ್ ಪಾಯಿಂಟ್ ನಲ್ಲಿ ರೋಟರಿ ಸರ್ಕಲ್ ನಲ್ಲಿ ನಾವು 1000 ಸಸಿಗಳನ್ನ ಫ್ರೀ ಆಗಿ ಹಂಚ್ತಾ ಇದ್ದೀವಿ. ಅವು ವಿಶೇಷ ತಳಿಯ ಅರಣ್ಯ ಇಲಾಖೆಯ ನಮ್ಮ ಫಾರೆಸ್ಟ್ ಆಫೀಸರ್ ಆಗಿರುವಂತಹ ವ್ಯಾನತಿ ಮ್ಯಾಮ್ ಅವರು, ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾಗ ನಮ್ಗಾಗಿ ಅವರು 1000 ಒಂದು ಸಸಿಗಳನ್ನ ನಮ್ಗಾಗಿ ಉಚಿತವಾಗಿ ಕೊಡ್ತಾ ಇದ್ದಾರೆ, ವಿಶೇಷವಾದ ಗಿಡಗಳನ್ನು. ಆ ಗಿಡಗಳನ್ನ ನಾವು ಅವತ್ತು ಎಲ್ಲರಿಗೆ ಅಲ್ಲಿ ಹಂಚ್ತಾ ಇದ್ದೇವೆ. ಬರೀ ಹಂಚ್ತಾ ಇಲ್ಲ, ಅದ್ರ ಜೊತೆಗೆ ನಾವು ಒಂದು ಪ್ರೋಗ್ರಾಮ್ ಅನ್ನು ಮಾಡಿದ್ದೇವೆ. ಏನಂದ್ರೆ, ಯಾರು ಈ ಗಿಡಗಳನ್ನ ನೆಟ್ಟು ಒಂದು ಸರಿಯಾದ ಜಾಗವನ್ನು ಗುರುತಿಸಿ ಆ ಜಾಗದಲ್ಲಿ ಆ ಮರವನ್ನ ಹಚ್ಚಿ ಅದರ ಜೊತೆ ಒಂದು ಸೆಲ್ಫಿಯನ್ನ ತಗೊಂಡು, ಒಂದು ಫೋಟೋವನ್ನು ತಗೊಂಡು ಅದನ್ನ ಫೇಸ್ಬುಕ್ ನಲ್ಲಿ ಒಂದು ಹ್ಯಾಶ್ ಟ್ಯಾಗ್ ನೊಂದಿಗೆ ಅಪ್ಲೋಡ್ ಮಾಡಬೇಕು. ಹ್ಯಾಶ್ ಟ್ಯಾಗ್ ಬೀದರ್ ರೋಟರಿ ವೃಕ್ಷಥಾನ್ ಅನ್ನುವಂತ ಹ್ಯಾಶ್ ಟ್ಯಾಗ್ ನೊಂದಿಗೆ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಿದಾಗ ಆ ಫೋಟೋಗಳನ್ನ ಕಲೆಕ್ಟ್ ಮಾಡಿ ನಾವು ನಮ್ಮ ಸೆಮಿನಾರ್ ನಲ್ಲಿ ಒಂದು ಲಕ್ಕಿ ಡ್ರಾ ಅನ್ನು ಮಾಡ್ತೇವೆ. ಈ ರೀತಿ ಮರಗಳನ್ನು ಹಚ್ಚಿದವರ ಪೈಕಿ ಮೂವರಿಗೆ ಒಂದು ವಿಶೇಷವಾದಂತಹ ಬಹುಮಾನಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಇದರ ಉದ್ದೇಶ ಏನು ಅಂದ್ರೆ, ಮರಗಳನ್ನು ಬರೀ ಸಸಿ ಒಯ್ದು ಎಲ್ಲೋ ಇಡಬಾರ್ದು, ಅದನ್ನು ಹಚ್ಚಿ ಪ್ರಚಾರನೂ ಆಗ್ತದೆ. ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ಪ್ರೇರಣೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇದನ್ನ ಮೋಟಿವೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಮೊನ್ನೆನೆ ಒಂದು ವಿಶೇಷವಾದ ಪೇಂಟಿಂಗ್ ಕಾಂಪಿಟೇಷನ್ ಕೂಡ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ನ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ನಾವು ಸುಮ್ಮನೆ ಎಲ್ಲೋ 100, 150 ಮಕ್ಕಳು ಭಾಗವಹಿಸ್ತಾರೆ ಅಂದ್ರೆ 500 ಜನ ಮಕ್ಕಳು ಆ ಒಂದು ಪೇಂಟಿಂಗ್ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ಐದು ಮಕ್ಕಳ ವಿಶೇಷ ಬಹಳ ಚೆನ್ನಾಗಿ ಎಲ್ಲರೂ ಅವ್ರ ಕಲ್ಪನೆಗೆ, ಎಂತ ಅದ್ಭುತ ಕಲ್ಪನೆ ಮಕ್ಕಳದು, ಗ್ರೀನರ್ ಅರ್ತ್ ಅನ್ನುವ ಒಂದು ಥೀಮ್ ಇರುವಂತಹ ಒಂದು ಪೇಂಟಿಂಗ್ ಕಾಂಪಿಟೇಷನ್ ನಲ್ಲಿ ಐದು ಮಕ್ಕಳಿಗೆ ವಿಶೇಷ ಬಹುಮಾನವನ್ನು ಕೂಡ ಸೆಮಿನಾರ್ ನಲ್ಲಿ ಅದೇ ದಿನ ನಾವು ಕೊಡ್ತಾ ಇದ್ದೀವಿ. ಹೀಗಾಗಿ ಈ ಎಲ್ಲ ಒಟ್ಟು ವೃಕ್ಷಥಾನ ಇದು ನಾವು ಪ್ರತಿ ವರ್ಷ ಮಾಡಬೇಕು ಈ ಕಾರ್ಯಕ್ರಮ ಅನ್ನುವಂತ ನಿಟ್ಟಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಹೀಗಾಗಿ ಎಲ್ಲಾ ಜನರು ಇದನ್ನ, ಎಲ್ಲಾ ನಾಗರಿಕರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು.
ಈ ಒಂದು ಕಾರ್ಯಕ್ರಮವನ್ನ ಪ್ರತಿಯೊಬ್ಬರ ಕರ್ತವ್ಯ ಇದು. ಅದನ್ನ ಭಾಗವಹಿಸಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬೀದರ್ನಲ್ಲಿ ಬಂದ್ರೆ ಎಲ್ಲ ಇದು ಬೆಂಗಳೂರಿಗಿಂತನೂ ಹೆಚ್ಚು. ಬೆಂಗಳೂರಿನ ಒಂದು ಕಾಲಕ್ಕೆ ಎಲ್ಲಿ ನೋಡಿದ್ರೆ ಮರಗಳಿದ್ದು, ಆದ್ರೆ ಇವತ್ತು ನಗರವನ್ನು ಬೆಳೆಸ್ತಕ್ಕಂತ ಒಂದು ನಿಟ್ಟಿನಲ್ಲಿ ಅನೇಕ ಮರಗಳನ್ನು ಇವತ್ತು ನಾವು ಕಡಿತಾ ಇದ್ದೇವೆ. ಹೀಗಾಗಿ ಈಗ ಮತ್ತೆ ನಾವು ಗಿಡಗಳನ್ನು ಹಚ್ಚುವ ಮೂಲಕ ಎಲ್ಲದರಲ್ಲಿ ಗಿಡ ಮರಗಳಾಗಬೇಕು, ಹಸಿರು ಕಾಣಿಸ್ಬೇಕು. ಆ ನಿಟ್ಟಿನಲ್ಲಿ ಬೀದರ್ ಕೂಡ ಎಲ್ಲ ಒಂದು ಸುಂದರವಾಗಿ ಒಂದು ಮರಗಳಿಗೆ ತಾಣ ಆಗ್ಬೇಕು, ಮರಗಳ ತವರೂರಾಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಮರವನ್ನ ನೆಡುವಂತಹ ಒಂದು ಪ್ರೇರಣೆ, ಒಂದು ಪ್ರಯತ್ನ ಇವತ್ತು ರೋಟರಿ ಪ್ರಾರಂಭ ಮಾಡಿದೆ. ಹೀಗಾಗಿ ಬೀದರ್ನ ಎಲ್ಲಾ ಸಮಸ್ತ ನಾಗರಿಕರು, ಗಣ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಎಲ್ಲ ರಾಜಕೀಯ ಗಣ್ಯರು, ಎಲ್ಲರೂ, ಮಹಿಳೆಯರು, ಮಕ್ಕಳು, ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಬೇಕು ಮತ್ತು ಬೀದರನ್ನ ಒಂದು ಹಸಿರು ಜಿಲ್ಲೆಯಾಗಿ ಪರಿವರ್ತನೆಗೊಳಿಸಬೇಕು. ಈ ರೀತಿ ಭಾರತವನ್ನ ಒಂದು ಹಸಿರು ಭಾರತವನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇದೆ ಅಂತ ಹೇಳಿ ನನ್ನ ಎರಡು ಮಾತು.
ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಅಂತಂದ್ರೆ ಸಸಿ ನಟ್ರೆ, ಸಸಿ ಯಾವ ತರ ಅಂತಂತಂದ್ರೆ ಅದು ಒಂದೇ ಲೈಕ್ ಏನಂತೀವಿ ನಾವು, ಆಕ್ಸಿಜನ್ ನಮ್ಗೆ ಕೊಡುವಂತ ಕ್ರಿಯೇಚರ್ ಅಂತಂದ್ರೆ ನಮ್ಮ ಕಾರ್ಬನ್ ಡೈಆಕ್ಸೈಡ್ ತಗೊಂಡ್ಬಿಟ್ಟು ಆಕ್ಸಿಜನ್ ಕೊಡುವಂತ ಒಂದು ಕ್ರಿಯೇಚರ್. ಈ ಗ್ಲೋಬಲ್ ವಾರ್ಮಿಂಗ್ ಮತ್ತೆ ಈ ಕ್ಲೈಮೇಟ್ ಚೇಂಜ್ ಏನ್ ಜಗತ್ತಿನಲ್ಲಿ ನಾವು ನೋಡ್ತಾ ಇದೀವಿ, ಅದಕ್ಕೆ ಪರಿಹಾರವಾಗಿ ಈ ಒಂದು ಕಾರ್ಯಕ್ರಮ ವೃಕ್ಷಥಾನ್. ಅಂದ್ರೆ ಪ್ರತಿ ಒಬ್ಬ ವ್ಯಕ್ತಿ ತನ್ನ ಆವರಣದಲ್ಲಿ ಈ ಸಸಿ ನಟ್ಟಿ ನಡೋದಲ್ದೇನೆ ಅದರ ಒಂದು ಸಂರಕ್ಷಣೆ ಮಾಡಿ ನಾವು ಈ ವೃಕ್ಷಥಾನ್ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಒಂದು ಜಾಗೃತಿ. ಈ ಕಾರ್ಯಕ್ರಮ ಈ ನಮ್ಮ ಬರೀದ್ ಶಾಹಿ ಸರ್ಕಲ್ ಇಂದ ನಮ್ಮ ರೋಟರಿ ಸರ್ಕಲ್ ವರೆಗೆ ನಡ್ಕೊಂಡು ಹೋಗ್ಬಿಟ್ಟು ಒಂದು ಅವೇರ್ನೆಸ್, ಅದರಲ್ಲಿ ಅನೇಕ ಕಾರ್ಯಕ್ರಮಗಳಿದೆ. ಅದು ವಿಸ್ತಾರವಾಗಿ ಬಸವರಾಜ್ ಧನ್ನೂರ್ ಸರ್ ಹೇಳಿದ್ದಾರೆ. ತಾವೆಲ್ಲರೂ ತಮ್ಮ ಮಾಧ್ಯಮದಿಂದ ಜನರಲ್ಲಿ, ಬೀದರ್ ಜಿಲ್ಲೆಯ ಜನರಲ್ಲಿ ಈ ಒಂದು ಜಾಗೃತಿಯಾಗಿ ಲೈಕ್ ಮಾಧ್ಯಮಗಳಿಂದ ಅದು ತಮ್ಮ ಈ ಪೇಪರ್ಗಳಲ್ಲಿ ಎಲ್ಲಾ ಮಾಧ್ಯಮಗಳಿಂದ ಮುಟ್ಟಬೇಕು. ಜನರು ಇದರಲ್ಲಿ ಪಾರ್ಟಿಸಿಪೇಟ್ ಆಗಿ ಈ ವೃಕ್ಷಥಾನ್ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಬೇಕಂತ ನಮ್ಮ ಪ್ರಯತ್ನ. ಧನ್ಯವಾದಗಳು.
ನಮಸ್ಕಾರ. ಇಲ್ಲಿ ಕೂತಿದ್ದಂಥ ಎಲ್ಲ ನಮ್ಮ ರೋಟರಿ ಸಂಸ್ಥೆದ ಎಲ್ಲ ಹಿರಿಯರೇ ಹಾಗೂ ನನ್ನ ಮುಂಭಾಗದಲ್ಲಿ ನಮ್ಮ ಮಾಧ್ಯಮದ ಮಿತ್ರರೇ, ಇವತ್ತು ನಾವು ಬಂದಿದ್ದ ವಿಷಯ ಮೇನ್ ವೃಕ್ಷಥಾನ್ ಆಗಿ ನಾವು ರೋಟರಿ ಕಲ್ಯಾಣ್ ಝೋನ್ ಬೀದರ್ ಜಿಲ್ಲೆಯ ಎಲ್ಲ ರೋಟರಿ ಕ್ಲಬ್ ವತಿಯಿಂದ ಇದೊಂದು ವೃಕ್ಷಥಾನ್ ಅಂತ ನಾವು 24 ಆಗಸ್ಟ್ ದಿನಾಂಕ 7 ಗಂಟೆಗೆ ಮಾಡ್ತಾ ಇದ್ದೀವಿ.
ಎದಕ್ಕೇನಂದ್ರೆ ಒಂದು ಸೋಷಿಯಲ್ ಮೆಸೇಜ್ ಹೋಗ್ಬೇಕು ಎಲ್ಲ ಜನರಿಗೆ, ಇಡೀ ದೇಶ ಆಗ್ಲಿ ಮತ್ತೆ ಏನಂತಾರೆ ಜಗತ್ತಲ್ಲಾಗ್ಲಿ. ಮೇನ್ ಏನಿದೆ, ನಾವು 1000 ಏನ್ ಸಸಿನ ನಾವು ವಿತರಣೆ ಮಾಡ್ಬೇಕಂತ ಇದ್ದೀವಿ. ಎಲ್ಲ ಜನರು ಅದು ಒಂದ್ ಏನಂತಾರೆ ಜವಾಬ್ದಾರಿ ತಗೊಂಡು ಅದು ಒಂದು ರೋಟರಿ ಬೀದರ್ ವೃಕ್ಷಥಾನ್ ಹ್ಯಾಶ್ ಟ್ಯಾಗ್ ಮುಖಾಂತರ ಫೇಸ್ಬುಕ್ ನಲ್ಲಿ ಹಾಕಿದ ತಕ್ಷಣ ಅದು ಒಂದು ಟ್ರೆಂಡ್ ಸೆಟ್ ಆಗುತ್ತೆ. ಬೀದರ್ ಜಿಲ್ಲೆ ಜೊತೆ ಬೇರೆ ಬೇರೆ ಜಿಲ್ಲೆ ಕಡೆಯಿಂದ ಇದು ನಮ್ಮ ಡಿಸ್ಟ್ರಿಕ್ಟ್ ಸೆಮಿನಾರ್ ಕಡೆಯಿಂದ ಬರ್ತಾ ಇದ್ದಾರೆ. ನಮ್ಮ ರೋಟರಿ ಕಲ್ಯಾಣ್ ಝೋನ್ ವತಿಯಿಂದ ಹಾಗೂ ರೋಟರಿ ಡಿಸ್ಟ್ರಿಕ್ಟ್ 3160 ಅಂತ ಇದು ಒಂದು ಕರ್ನಾಟಕ ಮತ್ತು ತೆಲಂಗಾಣ, ಆಂಧ್ರ ಜೊತೆ ಒಂದು ಮೆಜಾರಿಟಿ ಆಫ್ the ಏನಂತಾರೆ ಕ್ಲಬ್ಸ್ ಎಲ್ಲ ಏನಂತಾರೆ ಇದರಲ್ಲಿ ಅಂತಾರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಜಸ್ಟ್ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಅಷ್ಟೇ ಅಂತಲ್ಲ, ಇದು ಅಂತಾರೆ ಸಂಪೂರ್ಣವಾಗಿ ಇಡೀ ದೇಶಕ್ಕೆ ಒಂದು ಮಾದರಿ, ಒಂದು ಎಕ್ಸಾಂಪಲ್ ಆಗಂಗ ಇದು ಒಂದು ವೃಕ್ಷಥಾನ್ ಆಗಂಗಿದೆ. ಹೋದ ವರ್ಷ ನಾವು 9 ತಿಂಗಳ ಹಿಂದೆ ನಾವು ಸೈಕ್ಲೋಥಾನ್ ಅಂತ ಮಾಡಿದ್ವಿ. ಆ ಸೈಕ್ಲೋಥಾನ್ ಮುಖಾಂತರ ಒಂದು ಸೋಷಿಯಲ್ ಮೆಸೇಜ್ ಹೋಗಿತ್ತು. ನಾವು ಏನಂತಾರೆ ಸೈಕಲ್ ಮುಖಾಂತರ ನಾವು ಏನಂತಾರೆ ಪ್ರಯಾಣ ಮಾಡ್ಬೇಕಂತ. ಅದು ತಿಳ್ಕೊಂಡು ನಾವು ಪ್ರತಿ ವಾರ ಒಂದು ದಿನ ಸೋಮವಾರ ನಾವು ಏನಂತಾರೆ ಅದು ಸೋಮವಾರ ಒಂದಿನ ಎಲ್ಲರೂ ನಾವು ಸೈಕಲ್ ಮೇಲೆ ಹೋಗ್ಬೇಕಂತ ಅದನ್ನು ಅಂತ ನಾವು ಒಂದು ಮೆಸೇಜ್ ಆಗಿ ಅದನ್ನು ಪೂರ್ತಿಯಾಗಿ ಆಯ್ತು. ಅವಾಗ ನಮ್ಮ ಜಿಲ್ಲಾಧಿಕಾರಿ ಸಾಹೇಬರು ಮತ್ತೆ ಜಿಲ್ಲಾ ವರಿಷ್ಠಾಧಿಕಾರಿ ಸಹ ಪ್ರತಿ ಸೋಮವಾರ ಸೈಕಲ್ ಮುಖಾಂತರ ಅವರ ಏನಂತಾರೆ ಕಚೇರಿಗೆ ಹೋದ್ರು. ನಮ್ಮ ರೋಟರಿ ಎಲ್ಲ ನಮ್ಮ ಎಲ್ಲ ಸದಸ್ಯರು ಇಡೀ ಜಿಲ್ಲೆಯಲ್ಲಿ ಪ್ರತಿ ಸೋಮವಾರ ನಾವು ಏನಂತಾರೆ ಸೈಕಲ್ ಮುಖಾಂತರ ಹೋಗ್ತಾ ಇದ್ದೀವಿ. ಸೊ ಅದು ಒಂದು ಮೆಸೇಜ್ ಹೆಂಗಿದೆ, ಅದೇ ತರ ಈ ವೃಕ್ಷಥಾನ್ ಮುಖಾಂತರನೂ ಒಂದು ಮೆಸೇಜ್ ಹೋಗ್ಬೇಕಂತ ನಮ್ಮ ಇದು ಗುರಿ ಇದೆ. ಈಗ ಹೋದ್ ವಾರ ನಾವು ಸಿಲ್ವರ್ ಸ್ಟಾರ್ ಕ್ಲಬ್ ಹಾಗೂ ಏನಂತಾರೆ ಎಲ್ಲ ರೋಟರಿ ಕಲ್ಯಾಣ್ ಝೋನ್ ಎಲ್ಲ ಕ್ಲಬ್ಸ್ ವತಿಯಿಂದ ನಾವು ಪೇಂಟಿಂಗ್ ಕಾಂಪಿಟೇಷನ್, ಚಿತ್ರಕಲಾ ಸ್ಪರ್ಧೆ ಮಾಡಿದ್ವಿ. ನಾವು ಏನಂತಾರೆ ಎಕ್ಸ್ಪೆಕ್ಟ್ ಮಾಡಿದ್ದು ಜಸ್ಟ್ ಏನಂತಾರೆ 150 ವಿದ್ಯಾರ್ಥಿಗಳು. ಆದರೆ ಏನಂತಾರೆ 500ಕ್ಕಿಂತ ಹೆಚ್ಚು ಏನಂತಾರೆ ವಿದ್ಯಾರ್ಥಿ ಬಂದು ಈ ಸ್ಪರ್ಧೆಯಲ್ಲಿ ಏನಂತಾರೆ ಭಾಗವಹಿಸಿದ್ರು. ಹಾಗೆ ಅವ್ರಿಗೆ ನಾವು ಏನಂತಾರೆ ಒಂದು ಟಾಪಿಕ್ ಏನ್ ಕೊಟ್ಟಿದ್ರೆ ಗ್ರೀನರ್ ಅರ್ತ್, ಅಂದ್ರೆ ಹಸಿರು ನಮ್ಮ ಪೃಥ್ವಿ, ಹೆಂಗ ನಿಮ್ಮ ಕ್ರಿಯೇಟಿವಿಟಿ ಹೆಂಗಿರುತ್ತೆ, ಹೆಂಗಿಂದ ಯೋಚನೆ ಇರುತ್ತೆ. ನಾವು ಎಲ್ಲ ಏನಂತಾರೆ ಹಿರಿಯರು ಎಲ್ಲರೂ ಕೂಡಿ ನಾವು ಆಕ್ಚುಲಿ ಆಶ್ಚರ್ಯ ಪಟ್ವಿ. ಯಾಕಂದ್ರೆ ಅವ್ರ ಕ್ರಿಯೇಟಿವಿಟಿನೇ ಅಂತಾರೆ ತುಂಬಾ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಅದೇ ತರ ಆ ವಿಷನ್ ಇಟ್ಕೊಂಡು ನಾವು ಏನಂತಾರೆ ಈಗ ವೃಕ್ಷಥಾನ್ ಮುಖಾಂತರ ಒಂದು ಟ್ರೆಂಡ್ ಸೆಟ್ ಮಾಡ್ಬೇಕಂತ ಇದ್ದೀವಿ. ಎಲ್ಲ ಅಂತಾರೆ ನಮ್ಮ ಬೀದರ್ ಜಿಲ್ಲೆ ಯುವಕರಿಗೂ ಹಾಗೂ ಯುವತಿಯರಿಗೂ ಎಲ್ಲರಿಗೂ ಏನಂತಾರೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ವಿನಂತಿ. ಧನ್ಯವಾದ.
ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಾಜೆಕ್ಟ್ ಏನು ಅಂತಂದ್ರೆ, ಇಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾನಲ್ಲಿ ನಾವು ಎದೆ ಮತ್ತೆ ಗರ್ಭಕೋಶ ಕ್ಯಾನ್ಸರ್ ಪತ್ತೆ ಹಚ್ಚಲು ಎಕ್ವಿಪ್ಮೆಂಟ್ ರೋಟರಿ ಕಡೆಯಿಂದ ಕೊಟ್ಟಿದ್ದೀವಿ. ಅದು ಸುಮಾರು 12 ಲಕ್ಷ ರೂಪಾಯಿ ಎಕ್ವಿಪ್ಮೆಂಟ್. ಅಲ್ಲಿ ಹೆಣ್ಮಕ್ಳಿಗೆ ಎದೆ ಮತ್ತೆ ಗರ್ಭಕೋಶ ಕ್ಯಾನ್ಸರ್ ಡಿಟೆಕ್ಷನ್ ಪ್ರತಿ ದಿವಸ ಫ್ರೀಯಾಗಿ ಮಾಡ್ತಾ ಇದ್ದಾರೆ.
ಇಲ್ಲಿವರೆಗೂ ಅಲ್ಲಿ ಬಹಳ ಜನ ಬಡವರು ಬಂದ್ಬಿಟ್ಟು ಅದ್ರದ್ದು ಬೆನಿಫಿಷರಿ ಆಗಿದ್ದಾರೆ. ಎರಡನೇ ಪ್ರಾಜೆಕ್ಟ್ ಅಂತಂದ್ರೆ ಕೃಷ್ಣಮೂರ್ತಿ ಆಸ್ಪತ್ರೆಯಲ್ಲಿ RO drinking water supply start ಮಾಡಿದ್ದೀವಿ. ಅಲ್ಲಿ ಒಂದು ವಾಟರ್ ATM ಕೂಡಿಸಿದೀವಿ. 5 ರೂಪಾಯಿ ಕಾಯಿನ್ ಹಾಕಿದಾಗ ಅಲ್ಲಿ 20 ಲೀಟರ್ ನೀರು ಬರುತ್ತೆ. ಮತ್ತು ಗೌರ್ಮೆಂಟ್ ಕಡೆಯಿಂದ ಸಿಟಿಯಲ್ಲಿ ಕೂಡಿಸಿರೋದು ಯಾವುದೂ RO water drinking ವಾಟರ್ದು unit ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಈಗ ರೋಟರಿ ಕಡೆಯಿಂದ ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಬಹಳ ಜನ ಓಲ್ಡ್ ಸಿಟಿ ಜನ ಅದನ್ನ ಉಪಯೋಗಿಸ್ಕೊಂತ ಇದ್ದಾರೆ. ಮೂರನೇ ಕಂಟಿನ್ಯೂಸ್ ಪ್ರಾಜೆಕ್ಟ್ ಅಂತಂದ್ರೆ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಡ್ರೈವ್. ಈ cervical cancer vaccine human papilloma ವೈರಸ್ಗೆ ತಡೆಯುತ್ತೆ. ಇದ್ರದ್ದು ವ್ಯಾಕ್ಸಿನ್ ಕಾಸ್ಟ್ ಈಗ ಸೀರಮ್ ಇನ್ಸ್ಟಿಟ್ಯೂಟ್ ಇಂದ 2,000 ರೂಪಾಯಿ MRP ಇದೆ. ಅದನ್ನ ನಾವು ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ ಜನಕ್ಕೋಸ್ಕರ. 9 ವರ್ಷದಿಂದ 26 ವರ್ಷದವರೆಗೂ ಹೆಣ್ಮಕ್ಳಿಗೆ ಅದನ್ನ ಕೊಡಬಹುದು. ಅದರದ್ದು 2 ಡೋಸ್ ತಗೊಂಡ್ರೆ ಈ ಗರ್ಭಕೋಶದ ಕ್ಯಾನ್ಸರ್ ಅಂದ್ರೆ ಸರ್ವೈಕಲ್ ಕ್ಯಾನ್ಸರ್ ಬರೋದಿಲ್ಲ. ಇದು ಆನ್ಗೋಯಿಂಗ್ ಪ್ರಾಜೆಕ್ಟ್. ಪ್ರತಿ ದಿವಸ ಇಲ್ಲಿ ಕೃಷ್ಣಮೂರ್ತಿ ಆಸ್ಪತ್ರೆ ಮತ್ತೆ ಸಂಕಲ್ಪ ಆಸ್ಪತ್ರೆ ಎರಡೂ ಕಡೆ ಇದು ನಡೀತಾ ಇದೆ. ಮತ್ತೆ ವಾರದಲ್ಲಿ ಒಂದ್ ದಿವಸ ಕ್ಯಾಂಪ್ ತರನು ಮಾಡ್ತಾ ಇದ್ದೀವಿ. ಸೊ ಈ ಮೂರು ಕಂಟಿನ್ಯೂಸ್ ಪ್ರಾಜೆಕ್ಟ್ ನಡೀತಾ ಇದೆ ಬೀದರಲ್ಲಿ. ನಾನು ಬೀದರಿನ ಎಲ್ಲಾ ರೊಟೇರಿಯನ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಈ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಸೆಮಿನಾರ್ ಮತ್ತೆ ಪಬ್ಲಿಕ್ ಇಮೇಜ್ ಸೆಮಿನಾರ್ ಏನು 25 ಆಗಸ್ಟ್ ಲಾವಣ್ಯ ಫಂಕ್ಷನ್ ಹಾಲ್ ನಡೆಯುತ್ತಿದೆ, ಅಲ್ಲಿ ಎಲ್ಲರೂ ಬರಲೇಬೇಕು. ಧನ್ಯವಾದ.
ಅಂದ್ರೆ ನಾವು ಸೆಲ್ಫಿ ಅವಸರ ಇಲ್ಲ. ಮೂರ್ ತಲ್ಲಿ ನಾವು ಎಲ್ಲಿ ಗಿಡ ಹಚ್ಚಿವಿ ಅದು ಲಾಂಗ್ ಟರ್ಮ್. ಒಂದು ನೀವು ಯಾರು ಪಾಪ್ನಾಶ್ ಲೇಕ್ ಅಲ್ಲಿ ಹೋಗಿ ಅಲ್ಲಿ ಏನ್ ಫೆನ್ಸಿಂಗ್ ಮಾಡಿದ್ರೆ ಅದ್ರ ಆಜು ಬಾಜು 20 ಗಿಡ ಹಚ್ಚಿವಿ ನಾವು. ಇದು 4 ವರ್ಷ ಮೊದ್ಲ ಕೋವಿಡ್ ಅಲ್ಲಿ ಇನ್ನೂ 20 ಗಿಡ ಅಲ್ಲಿದೆ. ನಾವು ಕೋವಿಡ್ ಅಲ್ಲಿ ನಾವು ರೋಟರಿಯನ್ಸ್ ಹೋಗಿ ನೀರ್ ಹಾಕಿವ. ಅದು ಒಂದು. ಎರಡನೇ ಹೈ ಸ್ಕೂಲ್ ಗ್ರೌಂಡ್ ಅಲ್ಲಿ ಒಳಗಿನ ಫೆನ್ಸಿಂಗ್ ಒಳಗಲ್ಲಿ ಆಲ್ಮೋಸ್ಟ್ 40 ಗಿಡ ಹಚ್ಚಿವಿ ನಾವು. ಇದು 5 ವರ್ಷ ಮೊದ್ಲು, ಇನ್ನೂ ಎಲ್ಲ ಗಿಡ ಇದೆ. ಸಮ್ಮರ್ ಅಲ್ಲಿ ನಾವು ದುಡ್ಡು ಹಾಕಿ ಟ್ಯಾಂಕರ್ ತರಿಸಿ ನೀರ್ ಹಾಕಿ. ಮೂರನೇದಲ್ಲಿ KB opposite, KB opposite ಅಲ್ಲಿ ಪೂರ್ಣ KB opposite ಏನ್ ಲೇನ್ ಅದ, ಡಿವೈಡರ್ ಅದಲ್ಲ, ಅಲ್ಲಿ ಗಿಡ ಹಚ್ಚಿ 3 ವರ್ಷ ಮೊದ್ಲು. ಅಲ್ಲೂ ನಾವು ಸಮ್ಮರ್ ಅಲ್ಲಿ ನಾವು ಎವ್ರಿ ವಾರ 2 ಸಲ ನಾವು ದುಡ್ಡು ಹಾಕಿ ನೀರ್ ಹಾಕಿ. ಅದನ್ನ ರೋಟರಿಯನ್ಸ್ ಮಾಡೋದು ತೋರ್ಸಕ್ಕಲ್ಲ ಯಾವಾಗೂ ಇಲ್ಲ, ಯಾಕಂದ್ರೆ ನಾವು ಮಾಡಿ ಹೋಗ್ಬಿಡ್ತೀವಿ.
ಇನ್ನೊಂದದ, ಈ ಹೊಸ ಬಸ್ ಸ್ಟ್ಯಾಂಡ್ ಒಳಗೆ ಏನ್ ಬೌಂಡ್ರಿ ಹತ್ತಿ ಗಿಡಗಳವ, ಅವೆಲ್ಲ ರೋಟರಿ ಎನ್ಸೆ ಹಚ್ಚಿದ್ವು. ರಮೇಶ್ ಕುಮಾರ್ ಪಾಂಡೆ ಅವ್ರ MLA ಇದ್ರ ಅವಾಗ.
ಎಲ್ಲಿ ಸರ್ ನೋಡ್ರಿ ಬಸ್ ಸ್ಟ್ಯಾಂಡ್ ಸುತ್ತ?
ಬಸ್ ಸ್ಟ್ಯಾಂಡ್ ಒಳಗೆ ಎಷ್ಟು ಗಿಡ ಅವ ನಾವು ಹಚ್ಚಿವಿ ಅವ.
ಒಳಗೆ.
ಅವಾಗ ಕಂಪೌಂಡ್ ಕತ್ತವ ನೋಡಿ.
ಒಳಗ್ ಕಪಾಡು.
ಒಳಗ್ ಕಂಪೌಂಡ್ ಕತ್ತವ.
ಸೊ ನಾವು ಬರೀ ಒಂದ್ ವರ್ಷ ನೀರಿಲ್ಲ, ಲಾಂಗ್ ಟರ್ಮ್ ಬರ 3 ವರ್ಷ ಕಂಪಲ್ಸರಿ ನಾವು ದುಡ್ಡು ಹಾಕಿ ನೀರ್ ಹಾಕಿ.
ನಾವು ಗಿಡಗಳು ಹಚ್ತಾನೆ ಇರ್ತೀವಿ.
ಸೊ ರೋಟರಿ ಸ್ವಲ್ಪ ಬೇರೆಯವ್ರಿಗಿನ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾರೆ ಯಾವಾಗೂ, ಆ ಭಾವನೆಯಲ್ಲಿ ಹೇಳ್ತಾ ಇದ್ದೀನಿ. ಸೊ ಸೊ ಎಲ್ಲರಿಗೂ ಧನ್ಯವಾದಗಳು ಬಂದಿದ್ದಕ್ಕೂ. ನಮ್ಮ ಮೆಸೇಜ್ ಏನ್ ಹೇಳಿದಾರೆ ಧನುರ್ ಸರ್ ಮತ್ತು ರಘು ಕೃಷ್ಣಮೂರ್ತಿ ಸರ್ ಅವರು, ಅದು ನೀವು ಮುಟ್ಟಿಸ್ಬೇಕಂತ ಈ ಭಾವನೆಯಲ್ಲಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು.